ಗೆಳೆಯರೇ ಮತ್ತು ಗೆಳತಿಯರೇ, ದುಡ್ಡೊಂದಿದ್ರೆ ನೆಮ್ಮದಿ ಆಗಿರ್ಬೋದು, ಇಡೀ ಪ್ರಪಂಚನೇ ನಾವು ಹೇಳ್ದಾಗ ಕೇಳುತ್ತೆ ಅಂತ ಅಂದ್ಕೊಂಡ್ರೆ ಅದಕ್ಕಿಂತ ಮೂರ್ಖತನ ಇನ್ನೊಂದಿಲ್ಲ. ಇನ್ನು ಸದ್ಯಕ್ಕೆ ನಾನು ಈ ಮಾತನ್ನು ಹೇಳಲು ಕಾರಣ ಮೀರಾ ಜಾಸ್ಮಿನ್. ಈ ಮೀರಾ ಜಾಸ್ಮಿನ್ ಬಗ್ಗೆ ಯಾರ್ ತಾನೇ ಗೊತ್ತಿಲ್ಲ ಹೇಳಿ? ನಮ್ಮ ಕನ್ನಡದವ್ರಿಗಂತೂ ಇವಳು ಚಿರಪರಿಚಿತಾನೆ. ಕಾರಣ ಯಾವಾಗ ಇವಳು ಪುನೀತ್ ರಾಜ್ಕುಮಾರ್ ಜೊತೆ ಮೌರ್ಯ ಮತ್ತು ಅರಸು ಎಂಬ ಸಿನಿಮಾದಲ್ಲಿ ನಟಿಸಿದ್ಲು, ಆಗಿನಿಂದ ಇವಳ ಮುಗ್ಧತೆಗೆ, ಸೌಂದರ್ಯಕ್ಕೆ ನಮ್ಮ ಕನ್ನಡದ ಜನ ಅಭಿಮಾನಿಗಳಾಗಿದ್ರು. ಆದ್ರೆ ಸಿನಿಮಾಗಳಲ್ಲಿ ಇವಳೆಷ್ಟು ಸಿಂಪಲ್ ಆಗಿ ಮರ್ಯಾದಸ್ಥರ ಮನೆ ಹೆಣ್ಮಕ್ಳ ತರ ಇರ್ತಾಳೋ ಆ ರೀತಿ ಇವಳು ನಿಜ ಜೀವನದಲ್ಲಿ ಇಲ್ಲ ಎಂಬುದೇ ವಿಪರ್ಯಾಸ. ಲೆಕ್ಕವಿಲ್ಲದಷ್ಟು ಜನರ ಜೊತೆ ಸಂಬಂಧ, ಆಸ್ತಿಗಾಗಿ ತಂದೆ ತಾಯಿನೇ ಮನೆಯಿಂದ ಆಚೆ ಹಾಕಿ ಹಣಕ್ಕಾಗಿ ಏನಾದ್ರೂ ನಾನು ಮಾಡಲು ತಯಾರು ಅಂದವಳ ಜೀವನ ಇವತ್ತು ಬೀದಿಗೆ ಬಂದು ನಿಂತಿದೆ. ಇವತ್ತಿನ ವಿಡಿಯೋದಲ್ಲಿ ಮೀರಾ ಜಾಸ್ಮಿನ್ ಜೊತೆ ಸಂಬಂಧ ಇಟ್ಕೊಂಡು ಮಜಾ ಮಾಡಿ ಬೀದಿಗೆ ಬಿಟ್ಟ ಹೀರೋ ಯಾರು? ಮೀರಾ ಜಾಸ್ಮಿನ್ ಮೂರು ಮಕ್ಕಳ ತಂದೆಯನ್ನ ಮದುವೆ ಆಗಲು ಕಾರಣ ಏನು? ಎತ್ತ ತಂದೆ ತಾಯಿಯನ್ನೇ ಮೀರಾ ಜಾಸ್ಮಿನ್ ಜೈಲಿಗೆ ಹಾಕಿಸಿದಾದ್ರೂ ಯಾಕೆ? ಕುಡಿತ ಮತ್ತು ಜೂಜಿನ ಚಟಕ್ಕೆ ಬಿದ್ದ ಮೀರಾ ಜಾಸ್ಮಿನ್ ಜೀವನ ಇವತ್ತು ಎಲ್ಲಿಗೆ ಬಂದು ನಿಂತಿದೆ? ಮೀರಾ ಜಾಸ್ಮಿನ್ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾದ್ರೂ ಯಾಕೆ ಎಂಬ ಎಲ್ಲ ಕುತೂಹಲದಾಯಕ, ಆಸಕ್ತಿ ಭರಿತ, ರಹಸ್ಯಕಾರಿ ಮಾಹಿತಿಗಳನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ವಿಡಿಯೋನ ಆರಂಭಿಸುವ ಮುಂಚೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಅಂದ್ರೆ ಗಂಟೆಯ ಚಿಹ್ನೆಯನ್ನ ಒತ್ತಿ, ಆಗ ನಿಮಗೆ ಎಲ್ಲಾ ವಿಡಿಯೋಗಳು ಸಿಗುತ್ತವೆ. ವಿಡಿಯೋನ ಲೈಕ್ ಮಾಡಿ. Meera Jasmine alias Jasmine Meera Joseph ಹುಟ್ಟಿದ್ದು 1982ನೇ ಇಸ್ವಿ ಫೆಬ್ರವರಿ 15ನೇ ತಾರೀಕು ಕೇರಳದ ತಿರುವಲಾದಲ್ಲಿ. ತಂದೆ ಜೋಸೆಫ್, ತಾಯಿ ಅಲಿಯಮ್ಮ ಜೋಸೆಫ್. ಈ ಮೀರಾ ಜಾಸ್ಮಿನ್ಗೆ ಇಬ್ಬರು ಸಹೋದರಿಯರು ಮತ್ತು ಇಬ್ಬರು ಸಹೋದರರು ಕೂಡ ಇದ್ದಾರೆ. ಚಿಕ್ಕ ವಯಸ್ಸಿನಿಂದ ತುಂಬಾ ಕಷ್ಟದಲ್ಲಿ ಬೆಳೆದ ಮೀರಾ ಜಾಸ್ಮಿನ್ ಹೇಗಾದ್ರೂ ದುಡ್ಡು ಸಂಪಾದನೆ ಮಾಡಬೇಕು, ನಾನು ಶ್ರೀಮಂತೆ ಅಂತ ಅನ್ನಿಸ್ಕೋಬೇಕು, ಐಷಾರಾಮಿ ಜೀವನವನ್ನ ನಡೆಸಬೇಕು ಅಂತ ಬಹಳನೇ ಆಸೆ ಇಟ್ಕೊಂಡಿದ್ಲು. ಇದಕ್ಕಾಗಿ ಕನಸು ಕಾಣ್ತಿದ್ಲು. ಇನ್ನು ಈ ಮೀರಾ ಜಾಸ್ಮಿನ್ ಶಾಲಾ ವಿದ್ಯಾಭ್ಯಾಸ ನಡೆದಿದ್ದು ತಿರುವಲ್ಲಾದ ಮಾರ್ತೋಮಾ ವಸತಿ ಶಾಲೆಯಲ್ಲಿ. ನಂತರ ಚಂಗನೇಶ್ವರಿಯ ಅಸಂಪೂರ್ಣ ಕಾಲೇಜಿನಲ್ಲಿ ಡಿಗ್ರಿ ಓದುತ್ತಿರಬೇಕಾದ್ರೆ ಈಕೆಗೆ ಸಿನಿಮಾದಲ್ಲಿ ನಟಿಸುವ ಆಸಕ್ತಿ ಬಂದು ಅದಕ್ಕಾಗಿ ಪ್ರಯತ್ನ ಪಟ್ಟಾಗ ಬ್ಲೆಸ್ಸಿ ಎಂಬ ಸಹಾಯಕ ನಿರ್ದೇಶಕರ ಪರಿಚಯ ಆಗಿ ಮುಂದೆ ಆತನ ಸಹಾಯದಿಂದ ಡೈರೆಕ್ಟರ್ ಲೋಹಿತ್ ದಾಸ್ ಅವರನ್ನ ಭೇಟಿಯಾಗ್ತಾಳೆ. ನಂತರ ಇವರಿಬ್ಬರ ಮಧ್ಯ ನಡಿಬಾರ್ದೆಲ್ಲ ನಡೆದು ಅವನು ಹಾಕಿದ ಎಲ್ಲಾ ಕಂಡೀಷನ್ಗಳು ಒಪ್ಪಿಕೊಂಡು ಪೂರ್ತಿ ಅವನಿಗೆ ಒಳ್ಳೆ ಸುಖ ಕೊಟ್ಟಿದ್ದರಿಂದ ಲೋಹಿತ್ ದಾಸ್ ತಾವು ಆಗ ನಿರ್ದೇಶನ ಮಾಡುತ್ತಿದ್ದಂತಹ ಸೂತ್ರಧಾರನ್ ಎಂಬ ಸಿನಿಮಾದಲ್ಲಿ ಮೀರಾ ಜಾಸ್ಮಿನ್ಗೆ ನಾಯಕಿಯ ಪಾತ್ರದಲ್ಲಿ ನಟಿಸುವ ಅವಕಾಶವನ್ನ ಕೊಟ್ಟಿದ್ರು. ಇನ್ನು ಈ ಸಿನಿಮಾದಲ್ಲಿ ಹೀರೋ ಆಗಿ ಮಲಯಾಳಂ ಸೂಪರ್ ಸ್ಟಾರ್ ದಿಲೀಪ್ ಆಕ್ಟ್ ಮಾಡಿದ್ರು. ಈ ರೀತಿ ಶೂಟಿಂಗ್ ಮುಗಿಸಿಕೊಂಡು ರಿಲೀಸ್ ಆದ ಈ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗಿದ್ರಿಂದ ಮೀರಾ ಜಾಸ್ಮಿನ್ ತುಂಬಾನೇ ಫೇಮಸ್ ಆದ್ಲು. ಮತ್ತು ಇದರ ಹಿಂದೆನೆ 2002ರಲ್ಲಿ ರನ್ ಎಂಬ ತಮಿಳು ಸಿನಿಮಾದಲ್ಲಿ ಆಕ್ಟ್ ಮಾಡಿ ಆ ಸಿನಿಮಾ ಕೂಡ ರಿಲೀಸ್ ಆಗಿ ಒಳ್ಳೆ ಯಶಸ್ಸನ್ನ ಕಂಡಿದ್ರಿಂದ ಈಕೆಗೆ ಡಿಮ್ಯಾಂಡ್ ತುಂಬಾನೇ ಜಾಸ್ತಿಯಾಗಿ 2003ನೇ ಇಸ್ವಿಯಲ್ಲಿ ತೆಲುಗು ಚಿತ್ರರಂಗಕ್ಕೆ ಇವಳು ಪಾದಾರ್ಪಣೆ ಮಾಡಿ ಅಮ್ಮಾಯಿ ಬಾಗುಂದಿ ಎಂಬ ತೆಲುಗು ಸಿನಿಮಾದಲ್ಲಿ ನಟಿಸಿ, ಇದಾದ ನಂತರ 2004ನೇ ಇಸ್ವಿಯಲ್ಲಿ ಕನ್ನಡ ಚಿತ್ರರಂಗಕ್ಕೆ ಕೂಡ ಎಂಟ್ರಿ ಕೊಟ್ಟು ಪುನೀತ್ ರಾಜ್ಕುಮಾರ್ ಅವರ ಜೊತೆಗೆ ಮೌರ್ಯ ಎಂಬ ಸಿನಿಮಾದಲ್ಲಿ ನಟಿಸಿ ಕರ್ನಾಟಕದಲ್ಲಿ ಒಳ್ಳೆ ಹೆಸರನ್ನ, ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ಲು. ಇನ್ನು 2004ನೇ ಇಸ್ವಿಯಲ್ಲಿ ಈ ಮೀರಾ ಜಾಸ್ಮಿನ್ ಪದಂ ಒನ್ನು ವಿರು ವಿಲಾಪಂ ಎಂಬ ಸಿನಿಮಾದಲ್ಲಿ ಮಾಡಿದಂತಹ ಅದ್ಭುತವಾದ ನಟನೆಗೆ ರಾಷ್ಟ್ರ ಪ್ರಶಸ್ತಿ ಕೂಡ ಸಿಕ್ಕಿ ಆಗಿನಿಂದ ಮೀರಾ ಜಾಸ್ಮಿನ್ ತನ್ನ ಸಿನಿಮಾ ಕೆರಿಯರ್ನಲ್ಲಿ ಹಿಂದೆ ತಿರುಗಿ ನೋಡದೇ ಇರುವಷ್ಟರ ಮಟ್ಟಿಗೆ ಬಿಸಿಯಾಗಿ ಒಂದರಿಂದ ಒಂದರಂತೆ ಭದ್ರ, ಮಹಾಕಾಳಿ, ಅರಸು, ಗುಡುಂಬ ಶಂಕರ್, ದೇವರು ಕೊಟ್ಟ ತಂಗಿ, ರವಿಚಂದ್ರನ್ ಜೊತೆ ಹೂ ಅಂತೇಳಿ 70ಕ್ಕೂ ಅತಿ ಹೆಚ್ಚಿನ ಸಿನಿಮಾಗಳಲ್ಲಿ ನಟಿಸಿ ದೊಡ್ಡ ನಟಿಯಾಗಿ ಮೆರೆದ್ಲು. ಇನ್ನು ಈಕೆಯ ನಟನೆಗೆ 3 ಫಿಲ್ಮ್ಫೇರ್ ಅವಾರ್ಡ್, 1 ನ್ಯಾಷನಲ್ ಅವಾರ್ಡ್, 2 ಸಾರಿ ಕೇರಳ ಸ್ಟೇಟ್ ಅವಾರ್ಡ್ ಕೂಡ ಬಂದಿದೆ. ಇದು ಈಕೆಯ ಪ್ರೊಫೆಷನಲ್ ಲೈಫ್ ಅಂದ್ರೆ ವೃತ್ತಿ ಜೀವನ. ಇನ್ನು ಈಕೆಯ ಪರ್ಸನಲ್ ಲೈಫ್ ಅಂದ್ರೆ ವೈಯಕ್ತಿಕ ಜೀವನವನ್ನು ನೋಡಿದ್ದೆ ಆದ್ರೆ ನಾವು ಯಾರು ಯಾವತ್ತು ಇವಳು ಮಾಡಿದಂತಹ ತಪ್ಪುಗಳನ್ನ ಮಾಡಬಾರ್ದು ಅನ್ನೋಷ್ಟರ ಮಟ್ಟಿಗೆ ಇವಳ ಜೀವನ ಕೆಟ್ಟದಾಗಿದೆ. ಈಕೆ 2003ರಲ್ಲಿ ನ್ಯಾಷನಲ್ ಅವಾರ್ಡ್ ಅನ್ನ ತೆಗೆದುಕೊಂಡಂತಹ ಅತಿ ಚಿಕ್ಕ ವಯಸ್ಸಿನ ಯುವ ನಟಿ ಅಂತಾನೆ ಹೇಳ್ಬೋದು. ಅಂದ್ರೆ ಕೇವಲ ತನ್ನ 22ನೇ ವರ್ಷಕ್ಕೆ ನ್ಯಾಷನಲ್ ಅವಾರ್ಡ್ ಈಕೆ ಕೈ ಸೇರಿತ್ತು. ಇದರಿಂದ ಈಕೆಗೆ ಒಳ್ಳೆಯ ಹೆಸರು, ಹಣ, ಕೀರ್ತಿ, ಸಂಪತ್ತು ಬಂದು ಈಕೆ ರಾಷ್ಟ್ರ ಮಟ್ಟದಲ್ಲಿ ಫೇಮಸ್ ಆಗಿ ತಾನು ನಟಿಸುತ್ತಿದ್ದಂತಹ ಒಂದೊಂದು ಸಿನಿಮಾಗೂ ಲಕ್ಷಾಂತರ ರೂಪಾಯಿ ಸಂಭಾವನೆಯನ್ನ ಪಡ್ಕೋತಾ ಇದ್ಲು. ಆದ್ರೆ ಇದ್ದಕ್ಕಿದ್ದ ಹಾಗೆ ಅದೇನಾಯ್ತೋ ಏನೋ, ಪೊಲೀಸ್ ಸ್ಟೇಷನ್ ನಲ್ಲಿ ತನ್ನ ತಂದೆ ತಾಯಿ ಮೇಲೇನೆ ಕಂಪ್ಲೇಂಟ್ ಕೊಟ್ಲು. ಶಿಕ್ಷೆ ಆಗ್ಬೇಕು, ಒಳ್ಳೆತನಕ್ಕೆ ಇವತ್ತು ಬೆಲೆ ಇಲ್ಲ, ಮಗಳ ದುಡ್ಡಲ್ಲಿ ಮಜಾ ಮಾಡುವ ಅವರೆಂತ ಅಪ್ಪ ಅಮ್ಮ ಅಂತ ಮೀರಾ ಜಾಸ್ಮಿನ್ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿ ಸ್ವಂತ ತಂದೆ ತಾಯಿಯನ್ನೇ ಜೈಲಿಗೆ ಹಾಕ್ಸಿದ್ರಿಂದ ಈ ವಿಷಯ ದೊಡ್ಡದಾಗಿ ಅದು ಟಿವಿಯಲ್ಲಿ ಪತ್ರಿಕೆಗಳಲ್ಲಿ ಬಂದು ಮೀರಾ ಜಾಸ್ಮಿನ್ ತಂದೆ ತಾಯಿಗೆ ತುಂಬಾನೇ ಅವಮಾನ ಆಗಿ ಅವರುಗಳನ್ನ ಮನೆಯಿಂದ ಆಚೆ ಹಾಕಿದ್ರು. ಆದ್ರೆ ಇದೇ ಅವಕಾಶಕ್ಕಾಗಿ ಕಾದು ಕುಳಿತಿದ್ದಂತಹ ಮೀರಾ ಜಾಸ್ಮಿನ್ ಬೇರೆ ಮನೆಗೆ ಶಿಫ್ಟ್ ಆಗಿ ಆ ಮನೆಗೆ ತನ್ನ ಹತ್ತಿರದ ಬಾಯ್ ಫ್ರೆಂಡ್ಗಳನ್ನೆಲ್ಲ ಕರೆಸ್ಕೊಂಡು ಅವ್ರ ಜೊತೆ ರಾತ್ರಿ ಎಲ್ಲ ಪಾರ್ಟಿ ಮಾಡುತ್ತಾ ಸುಖ ಪಡ್ತಾ ಇದ್ದು. ಇದೇ ಸಂದರ್ಭದಲ್ಲಿ 2006ನೇ ಇಸ್ವಿಯಲ್ಲಿ ಕೇರಳದ ತಳಿಪರಂನಲ್ಲಿರುವ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಪ್ರವೇಶ ಮಾಡಿ ಹೊಸ ವಿವಾದವನ್ನು ಹುಟ್ಟು ಹಾಕಿದ್ಲು. ಕಾರಣ, ಈ ರಾಜರಾಜೇಶ್ವರಿ ದೇವಸ್ಥಾನ ಹಿಂದೂಗಳ ಪವಿತ್ರ ಕ್ಷೇತ್ರ. ಇಲ್ಲಿ ಹಿಂದೂ ಧರ್ಮದವರಿಗೆ ಮಾತ್ರ ಪ್ರವೇಶ ಇದೆ, ಬೇರೆ ಧರ್ಮದವರು ಈ ದೇವಸ್ಥಾನಕ್ಕೆ ಪ್ರವೇಶ ಮಾಡುವಾಗಿಲ್ಲ. ಆದ್ರೆ ಮೀರಾ ಜಾಸ್ಮಿನ್ ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿದವಳಾಗಿದ್ರು, ಈ ದೇವಸ್ಥಾನವನ್ನ ಪ್ರವೇಶ ಮಾಡಿದ್ಲು. ಇದರಿಂದ ಸನಾತನ ಹಿಂದೂ ಧರ್ಮದವರು ಈಕೆ ಮೇಲೆ ಆಕ್ರೋಶ ವ್ಯಕ್ತಪಡಿಸಲು ಆರಂಭಿಸಿದ್ರು. ಇನ್ನು ಇದು ದೊಡ್ಡದಾಗಿ ಎಲ್ಲಾ ಕಡೆ ಸುದ್ದಿ ಆಗಿದ್ರಿಂದ ಮೀರಾ ಜಾಸ್ಮಿನ್ಗೆ ಬೇರೆ ದಾರಿನೇ ಇಲ್ಲದೆ ಅವಳು ಎಲ್ಲಾ ಮಾಧ್ಯಮದವರ ಮುಂದೆ ಕ್ಷಮೆ ಕೇಳಿ 10,000 ರೂಪಾಯಿ ದಂಡ ಕೂಡ ಕಟ್ಟಿದ್ಲು. ಇನ್ನು ಇದೇ ಮಧ್ಯದಲ್ಲಿ ಚಕ್ರಂ ಎಂಬ ಸಿನಿಮಾದಲ್ಲಿ ನಟಿಸುವ ಸಮಯದಲ್ಲಿ ಸಿನಿಮಾ ಹೀರೋ ಪೃಥ್ವಿರಾಜ್ ಜೊತೆ ಮೀರಾ ಜಾಸ್ಮಿನ್ಗೆ ಪ್ರೀತಿಯಾಗಿ ಇಬ್ಬರು ಪಬ್ಬು ಕ್ಲಬ್ಬು ಅಂತ ಸುತ್ತಾಡುತ್ತಾ ಮಜಾ ಮಾಡುತ್ತಾ ಒಬ್ಬರಿಗೊಬ್ಬರು ಹತ್ರ ಆಗಿ ಫುಲ್ ಸುಖ ಪಡ್ತಾ ಇದ್ರು. ಇದರಿಂದ ಮೀರಾ ಜಾಸ್ಮಿನ್ ಈ ಪೃಥ್ವಿರಾಜ್ ನನ್ನ ನಿಜವಾಗ್ಲೂ ಪ್ರೀತಿಸ್ತಾವನೆ ಅಂತ ಅಂದ್ಕೊಂಡು ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಕೇಳಿದಾಗ ಅದಕ್ಕೆ ಪೃಥ್ವಿರಾಜ್ ಮಜಾ ಮಾಡೋಕಾದ್ರೆ ನಾನ್ ರೆಡಿ, ಮದುವೆ ಬೇರೆ ಯಾರನ್ನಾದ್ರೂ ಆಗು ಅಂತ ಹೇಳಿದ್ರಿಂದ ಈ ಪ್ರೇಮ ವೈಫಲ್ಯದ ನೋವನ್ನ ತಡೆಯಲಾಗದೆ ಮೀರಾ ಜಾಸ್ಮಿನ್ ಚಲಿಸುತ್ತಿದ್ದಂತಹ ರೈಲಿನಿಂದ ಬಿದ್ದು ಪ್ರಾಣ ಕಳೆದುಕೊಳ್ಳಲು ಕೂಡ ಟ್ರೈ ಮಾಡಿದ್ಲು ಅಂತ ಆ ದಿನಗಳಲ್ಲಿ ದೊಡ್ಡ ಸುದ್ದಿಯಾಗಿ ಅದು ಪತ್ರಿಕೆಗಳಲ್ಲಿ, ಟಿವಿ ನ್ಯೂಸ್ ಚಾನೆಲ್ಗಳಲ್ಲಿ ಕೂಡ ಬಂದಿತ್ತು. ಆದ್ರೆ ಇಷ್ಟೆಲ್ಲ ವಿವಾದಗಳು ಸಾಲದು ಅಂತ ಮೀರಾ ಜಾಸ್ಮಿನ್ 2008ರಲ್ಲಿ ಹೀರೋ ದಿಲೀಪ್ ಜೊತೆ 2020 ಎಂಬ ಸಿನಿಮಾದಲ್ಲಿ ನಟಿಸುವ ಸಂದರ್ಭದಲ್ಲಿ ಆ ಸಿನಿಮಾದ ಶೂಟಿಂಗ್ಗೆ ಸರಿಯಾಗಿ ಹೋಗದೆ ಆ ಸಿನಿಮಾನ ಕಂಪ್ಲೀಟ್ ಮಾಡದೇ ಇದ್ದುದರಿಂದ ಮಲಯಾಳಂ ಚಿತ್ರರಂಗ ಮೀರಾ ಜಾಸ್ಮಿನ್ ತಮ್ಮ ಚಿತ್ರರಂಗದಿಂದನೇ ಬ್ಯಾನ್ ಮಾಡಿ ಆಕೆಗೆ ಮುಂದೆ ಯಾವ ಸಿನಿಮಾಗಳಲ್ಲೂ ಅವಕಾಶ ಕೊಡಬಾರದು ಅಂತ ಹೇಳಿತ್ತು. ಆದ್ರೆ ಇದಕ್ಕೆಲ್ಲ ತಲೆಯನ್ನೇ ಕೆಡಿಸಿಕೊಳ್ಳದ ಈಕೆ ತಮಿಳು, ತೆಲುಗು, ಕನ್ನಡ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿಕೊಂಡು ಬ್ಯುಸಿಯಾಗಿದ್ಲು. ಈ ರೀತಿ ಫ್ಯಾಮಿಲಿಯಿಂದ ದೂರ ಆದ ನಂತರ ಈಕೆ 2006ರಿಂದ ಮಲಯಾಳಂನ ಪ್ರಸಿದ್ಧ ಸಂಗೀತ ನಿರ್ದೇಶಕರಾದ ರಾಜೇಶ್ ಜೊತೆ ಒಂದೇ ಮನೆಯಲ್ಲಿ ರಹಸ್ಯವಾಗಿ ಒಟ್ಟಿಗೆ ಸಹಜೀವನ ನಡೆಸಲು ಆರಂಭಿಸಿದ್ಲು. ಆದ್ರೆ ಇದೇ ಸಂದರ್ಭದಲ್ಲಿ ಮೀರಾ ಜಾಸ್ಮಿನ್ ಸಿನಿಮಾಗಳಲ್ಲಿ ಅವಕಾಶ ಬೇಕು ಅಂತ ಕಂಡ ಕಂಡ ಹೀರೋ, ಪ್ರೊಡ್ಯೂಸರ್, ಡೈರೆಕ್ಟರ್ಗಳ ಜೊತೆ ಹತ್ರ ಆಗಿ ಅವರನ್ನೆಲ್ಲ ಮನೆ ಕರ್ಸ್ಕೊಂಡು ರಾತ್ರಿ ಎಲ್ಲ ಅವ್ರ ಜೊತೆ ಸುಖ ಪಡ್ತಾ ಇದ್ಲು. ಇದರಿಂದ ಇದನ್ನೆಲ್ಲ ನೋಡಿ ತಡೆಯಲಾಗದೆ ರಾಜೇಶ್ ಮತ್ತು ಮೀರಾ ಜಾಸ್ಮಿನ್ ಮಧ್ಯ ದಿನ ಜಗಳ ಆಗ್ತಾ ಇತ್ತು. ಇದೇ ಮಧ್ಯದಲ್ಲಿ ಮೀರಾ ಜಾಸ್ಮಿನ್ಗೆ ಅನಿಲ್ ಜಾನ್ ಎಂಬ ಬಿಸ್ನೆಸ್ ಮ್ಯಾನ್ ಒಬ್ಬನ ಜೊತೆ ಪರಿಚಯ ಆಗಿ ಇವನ ಹತ್ರ ಸಿಕ್ಕಾಪಟ್ಟೆ ಹಣ, ಆಸ್ತಿ, ಸಂಪತ್ತು ಇದೆ ಅಂತ ತಿಳಿದುಕೊಂಡಂತ ಮೀರಾ ಜಾಸ್ಮಿನ್ ಅನಿಲ್ ಜಾನ್ಗೆ ಕ್ಲೋಸ್ ಆಗಿ ತನ್ನ ಹಳೆಯ ಬಾಯ್ ಫ್ರೆಂಡ್ ರಾಜೇಶ್ ಜೊತೆ ತನಗಿದ್ದಂತ ಸಂಬಂಧವನ್ನ ಮುರಿದುಕೊಂಡ್ಲು. ಇದಾದ ನಂತರ 2014ನೇ ಇಸ್ವಿಯಲ್ಲಿ ಎಲ್ಲಾ ಮಾಧ್ಯಮಗಳ ಮುಂದೆ ಬಂದು ನಾನು ಈ ಅನಿಲ್ ಜಾನ್ನ ಮದುವೆ ಆಗ್ತಾ ಇದ್ದೀನಿ, ಅವನೇ ನನಗೆಲ್ಲ ಅಂತ ಹೇಳಿದ್ದರಿಂದ ಇವಳ ನಡತೆ ನೋಡಿ ಸಿನಿಮಾ ಇಂಡಸ್ಟ್ರಿ ಅವಳ ಅಭಿಮಾನಿಗಳೆಲ್ಲ ಶಾಕ್ಗೆ ಗುರಿಯಾಗಿದ್ರು. ಯಾಕೆ ಅಂದ್ರೆ ಈ ಅನಿಲ್ ಜಾನ್ಗೆ ಅದಾಗ್ಲೇ ಮದುವೆಯಾಗಿ 3 ಮಕ್ಕಳಿದ್ವು. ಇದರಿಂದ ಯಾರು ಗಂಡಸ್ರೆ ಇಲ್ಲ ಅನ್ನುವ ತರ ಈ 3 ಮಕ್ಕಳ ತಂದೆನ ಇವಳು ಮದುವೆ ಆಗ್ತಾ ಇದ್ದಾಳೆ ಅಂತ ಮೀಡಿಯಾಗಳಲ್ಲಿ ಬಂದು ಅಷ್ಟಕ್ಕೂ ಇವನು ಯಾರು ಅಂತ ಈತನ ಹಿನ್ನೆಲೆಯನ್ನ ಪರೀಕ್ಷೆ ಮಾಡಿದಾಗ ಈ ಅನಿಲ್ ಜಾನ್ ಬಹಳ ದೊಡ್ಡ ಶ್ರೀಮಂತ, ದುಬೈನಲ್ಲಿ ಈತನಿಗೆ ಬಹಳಷ್ಟು ಆಸ್ತಿ ಇದೆ, ಕೋಟ್ಯಾಂತರ ರೂಪಾಯಿ ದುಡ್ಡು, ಜೊತೆಗೆ ಹೋಟೆಲ್ಗಳು ಇದೆ ಅಂತ ಗೊತ್ತಾಯ್ತು. ಈ ಕಾರಣದಿಂದಲೇ ಇವನ ಹತ್ರ ಇದ್ದಂತಹ ಈ ಹಣಕ್ಕಾಗಿ ಆಸೆ ಪಟ್ಟು ಮೀರಾ ಜಾಸ್ಮಿನ್ ಈ ಅನಿಲ್ ಜಾನ್ ತನ್ನ ಮೊದಲನೇ ಹೆಂಡತಿಗೆ ಡೈವರ್ಸ್ ಕೊಡುವ ತನಕ ಕಾಯ್ದೆ ತುಂಬಾನೇ ಅವಸರವಾಗಿ 2014ನೇ ಇಸ್ವಿಯಲ್ಲಿ ಪೊಲೀಸರ ಬಿಗಿ ಭದ್ರತೆಯಲ್ಲಿ ಇವನ್ನ ಮದುವೆ ಆದ್ಲು. ಯಾಕೆ ಅಂದ್ರೆ ಈತನ ಮೊದಲನೇ ಹೆಂಡತಿಯ ಬಂಧುಗಳು ಬಂದು ಗಲಾಟೆ ಮಾಡಿ ಈ ಮದುವೆಯನ್ನ ನಿಲ್ಲಿಸಿ ಬಿಡಬಾರದು ಅಂತ ಮೀರಾ ಜಾಸ್ಮಿನ್ ಮಾಡಿದಂತಹ ಪ್ಲಾನ್ ಇದು. ಇನ್ನು ಮದುವೆ ನಂತರ ಮೀರಾ ಜಾಸ್ಮಿನ್ ಈ ಅನಿಲ್ ಜಾನ್ ಜೊತೆ ದುಬೈಗೆ ಹೋಗಿ ಸೆಟಲ್ ಆದ್ಲು. ಆದ್ರೆ ಅಲ್ಲಿ ಆದ್ರೂ ಇವನ ಜೊತೆ ಸರಿಯಾಗಿ ಸಂಸಾರ ಮಾಡಿದ್ಲ ಅಂದ್ರೆ ಇಲ್ಲ. ಅನಿಲ್ ಜಾನ್ ಮನೆಯಲ್ಲಿ ಇಲ್ಲದೆ ಇದ್ದಾಗ ಸಿಕ್ ಸಿಕ್ಕವ್ರನ್ನೆಲ್ಲ ಮನೆಗೆ ಕರ್ಸ್ಕೊಂಡು ಮಜಾ ಮಾಡ್ತಾ ಇದ್ಲು. ಆಗ ಇದರಿಂದ ಅನಿಲ್ ಜಾನ್ ಇದ್ರ ಬಗ್ಗೆ ಕೇಳಿದಾಗ ನನಗೆ ಮನೆಯಲ್ಲಿ ಒಬ್ಬಳೇ ಇರೋದಕ್ಕೆ ಬೋರ್ ಆಗುತ್ತೆ, ಅದಕ್ಕೆ ಮತ್ತೆ ಸಿನಿಮಾಗಳಲ್ಲಿ ಆಕ್ಟ್ ಮಾಡ್ತೀನಿ ಅಂತ ಹೇಳಿದ್ಲು. ಆಗ ಅನಿಲ್ ಜಾನ್ಗೆ ಕೋಪ ಬಂದು ಇವರಿಬ್ಬರ ಮಧ್ಯ ಪ್ರತಿದಿನ ಜಗಳ ಆಗಲು ಆರಂಭವಾಯಿತು. ಕಾರಣ, ನೀನು ಸಿನಿಮಾಗಳಲ್ಲಿ ನಟಿಸುವುದು ನಿಲ್ಲಿಸಿದ್ರೆ ಮಾತ್ರ ನಿನ್ನ ಮದುವೆ ಆಗ್ತೀನಿ ಅಂತ ಮೊದಲೇ ಅನಿಲ್ ಜಾನ್ ಮೀರಾ ಜಾಸ್ಮಿನ್ಗೆ ಕಂಡೀಷನ್ ಹಾಕಿದ್ರು. ಇನ್ನು ಈ ಕಂಡೀಷನ್ಗೆ ಮೀರಾ ಜಾಸ್ಮಿನ್ ಕೂಡ ಆಗ ಒಪ್ಕೊಂಡಿದ್ಲು. ಆದ್ರೆ ಈಗ ಇದ್ದಕ್ಕಿದ್ದಾಗೆ ಮತ್ತೆ ನಾನು ಸಿನಿಮಾದಲ್ಲಿ ನಟಿಸ್ತೀನಿ ಅಂತ ಮೀರಾ ಜಾಸ್ಮಿನ್ ಹೇಳಿದ್ರಿಂದ ಅನಿಲ್ ಜಾನ್ಗೆ ಕೋಪ ಬಂದಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಈ ಅನಿಲ್ ಜಾನ್ ಮೊದಲನೇ ಹೆಂಡತಿ ಈತನ ಹತ್ರ ಬಂದು ನನಗೆ ಡೈವರ್ಸ್ ಕೊಡದೆ ಅದೇಗೆ ಅವಳನ್ನ ನೀನು ಮದುವೆ ಆದೆ, ನಿನ್ನಿಂದ ನನ್ನ ಮತ್ತು ನಮ್ಮ ಮಕ್ಕಳ ಜೀವನ ಹಾಳಾಯ್ತು ಅಂತ ಈತನಿಗೆ ಬಾಯಿಗೆ ಬಂದ ಹಾಗೆ ಬೈದಿದ್ರಿಂದ ಅನಿಲ್ ಜಾನ್ಗೆ ದುಡ್ಡಿನ ಆಸೆಗೆ ಇವನ್ನ ಮದುವೆಯಾಗಿ ಬೇರೆ ಗಂಡಸರ ಜೊತೆ ಸಂಬಂಧ ಇಟ್ಕೊಂಡಿದ್ದಂತಹ ಮೀರಾ ಜಾಸ್ಮಿನ್ ಮೇಲೆ ಪ್ರೀತಿ ಕಡಿಮೆಯಾಗಿ ಮೊದಲನೇ ಹೆಂಡತಿ ಮತ್ತು ಮಕ್ಕಳ ಮೇಲೆ ಪ್ರೀತಿ ಜಾಸ್ತಿ ಆಗಲು ಶುರುವಾಯಿತು. ಇದರಿಂದ ಪ್ರತಿದಿನ ಈ ಮೀರಾ ಜಾಸ್ಮಿನ್ ಕೊಡುತ್ತಿದ್ದಂತಹ ಟಾರ್ಚರ್ನ ಆತನ ಕೈಲಿ ತಡೆಯಕ್ಕಾಗದೆ ಆತ ತನ್ನ ಮೊದಲನೇ ಹೆಂಡತಿ ಮತ್ತು ಮಕ್ಕಳಿಗೆ ಹತ್ರ ಆಗಿ ಅವರ ಜೊತೆ ಇರಲು ಶುರು ಮಾಡಿದ್ದ. ಇದರಿಂದ ಮೀರಾ ಜಾಸ್ಮಿನ್ಗೆ ಬೇರೆ ದಾರಿ ಇಲ್ಲದೆ ಇಂಡಿಯಾಗೆ ವಾಪಸ್ ಆದ್ಲು. ಈ ಸಂದರ್ಭದಲ್ಲಿ ಮೀರಾ ಜಾಸ್ಮಿನ್ ಅವರ ತಂದೆ ತಾಯಿ ಹತ್ರ ಚೆನ್ನಾಗಿದ್ರೆ ಅವರು ಇವಳಿಗೆ ಬುದ್ಧಿ ಹೇಳಿ ಇವರ ಸಂಸಾರವನ್ನ ಸರಿ ಮಾಡ್ತಿದ್ರು. ಆದ್ರೆ ಈಗ ಅವಕಾಶ ಈಕೆಗೆ ಇರಲಿಲ್ಲ. ಇದರಿಂದ ಮೀರಾ ಜಾಸ್ಮಿನ್ ಯಾರು ಇಲ್ಲದೆ ಒಂಟಿಯಾಗಿ ಜೀವನ ನಡೆಸಲು ಮತ್ತೆ ಸಿನಿಮಾದಲ್ಲಿ ಟ್ರೈ ಮಾಡಲು ಆರಂಭಿಸಿದ್ಲು. ಆದ್ರೆ ಅಷ್ಟೊತ್ತಾಗಲೇ ಇವಳಿಗೆ 40 ವರ್ಷ ವಯಸ್ಸಾಗಿತ್ತು, ತುಂಬಾನೇ ದಪ್ಪ ಬೇರೆ ಆಗಿದ್ಲು. ಆದ್ರಿಂದ ಬೇರೆ ಯಾವ ಸಿನಿಮಾದಲ್ಲಿ ಇವಳಿಗೆ ಅವಕಾಶಗಳು ಸಿಗಲಿಲ್ಲ. ಈ ಕಾರಣದಿಂದ ಲೈಪೋಸಕ್ಷನ್ ಆಪರೇಷನ್ ಅನ್ನ ಮಾಡಿಸಿ ತುಂಬಾನೇ ಸಣ್ಣ ಆಗಿ 40 ವರ್ಷ ಆದ್ರೂ ಹಸಿ ಬಿಸಿಯಾಗಿ ತುಂಡು ತುಂಡು ಬಟ್ಟೆ ಹಾಕಿಕೊಂಡು ಫೋಟೋ ಶೂಟ್ ಮಾಡಿಸಿ ಅದನ್ನು ತನ್ನ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಅಪ್ಲೋಡ್ ಮಾಡಿಸಿ ತುಂಬಾನೇ ದೊಡ್ಡದಾಗಿ ಸುದ್ದಿ ಮಾಡಿದ್ಲು. ಇನ್ನು ಈ ಫೋಟೋಗಳನ್ನು ನೋಡಿ ತೆಲುಗು ಸಿನಿಮಾಗಳ ಪ್ರಖ್ಯಾತ ನಿರ್ದೇಶಕ ಶ್ರೀಕಾಂತ್ ಅಡ್ಡಾಲ ಈಕೆಯನ್ನ ವೆಂಕಟೇಶ್ಗೆ ಹೀರೋಯಿನ್ ಆಗಿ ಸಿನಿಮಾದಲ್ಲಿ ನಟಿಸುವಂತೆ ಕೇಳಿದ್ರು. ಆಗ ಈ ಮೀರಾ ಜಾಸ್ಮಿನ್ ಆ ವೆಂಕಟೇಶ್ಗೆ ಅದಾಗ್ಲೇ 60 ವರ್ಷ ವಯಸ್ಸಾಗಿದೆ, ಅವನು ಮುದುಕ, ಅಷ್ಟು ವಯಸ್ಸಾದ ಹೀರೋಗಳ ಜೊತೆ ಎಲ್ಲ ನಾನು ಆಕ್ಟ್ ಮಾಡಲ್ಲ ಅಂತ ಹೇಳಿದ್ಲು. ಆನಂತರ ಬಾಲಕೃಷ್ಣನ ಡಾಕು ಮಹಾರಾಜ್ ಎಂಬ ಸಿನಿಮಾದಲ್ಲಿ ನಟಿಸುವಂತೆ ಮೀರಾ ಜಾಸ್ಮಿನ್ ಕೇಳಿದಾಗ ಆ ಬಾಲಕೃಷ್ಣನ್ಗೂ ಅದಾಗಲೇ 60 ವರ್ಷ ಆಗಿದೆ, ಅದರಿಂದ ಅವನ ಜೊತೆನೂ ನಾನು ಆಕ್ಟ್ ಮಾಡಲ್ಲ ಅಂತ ಹೇಳಿದ್ರಿಂದ ಅದು ದೊಡ್ಡ ನ್ಯೂಸ್ ಆಗಿ ಇವಳಿಗೆ ಚಿಕ್ಕ ವಯಸ್ಸಿನ ಹೀರೋಗಳ ಜೊತೆ ಮಾತ್ರ ಆಕ್ಟ್ ಮಾಡುವಂತ ಆಸೆಯಂತೆ, ವಯಸ್ಸಾದ ಹೀರೋಗಳ ಜೊತೆ ಇವಳು ಆಕ್ಟ್ ಮಾಡಲ್ವಂತೆ ಅಂತ ಎಲ್ಲಾ ಮಾಧ್ಯಮಗಳು ಇವಳ ಮೇಲೆ ಸುದ್ದಿಗಳನ್ನ ಪ್ರಕಟ ಮಾಡಿದ್ರಿಂದ ಇದು ಎಲ್ಲಾ ಮಾಧ್ಯಮಗಳಲ್ಲಿ ಬಂದು ಅದು ದೊಡ್ಡ ನ್ಯೂಸ್ ಆಗಿದ್ರಿಂದ ಇದು ಮುಂದೆ ಬಹಳ ಚರ್ಚೆಯ ವಿಷಯವಾಗಿ ಮುಂದೆ ಯಾವ ಸಿನಿಮಾದಲ್ಲೂ ನಿರ್ದೇಶಕರು ಈಕೆಯನ್ನ ತಮ್ಮ ಚಿತ್ರಗಳಲ್ಲಿ ನಟಿಸುವಂತೆ ಕೇಳಲಿಲ್ಲ ಅಂತಾನೆ ಹೇಳ್ಬೋದು. ಇದರಿಂದ ಈಗ ಮೀರಾ ಜಾಸ್ಮಿನ್ಗೆ ನಟಿಸಲು ಒಂದು ಸಿನಿಮಾದಲ್ಲಿ ಆಫರ್ ಕೂಡ ಇಲ್ಲ ಅಂತ ಹೇಳ್ಬೋದು. ಈಗ ಸದ್ಯಕ್ಕೆ ಮೀರಾ ಜಾಸ್ಮಿನ್ಗೆ ಸಿನಿಮಾಗಳಲ್ಲಿ ನಟಿಸಲು ಅವಕಾಶಗಳಿಲ್ಲ. ಇವಳ ಜೊತೆಯಾಗಿರಲು ಇವರ ತಂದೆ ತಾಯಿನೂ ಮುಂದೆ ಬರ್ತಾ ಇಲ್ಲ. ಇದರಿಂದ ದಿನ ರಾತ್ರಿ ಆಯ್ತು ಅಂದ್ರೆ ಕುಡಿಯುತ್ತಾ ಅವರಿವರ ಜೊತೆ ಸುಖ ಪಡುತ್ತಾ ಟೈಮ್ ಪಾಸ್ ಮಾಡ್ತಾ ಇದ್ದಾಳೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ದುಡ್ಡು, ಆಸ್ತಿ, ಐಷಾರಾಮಿ ಬದುಕು ಅಂತ ಹೋಗಿ ಈ ಮೀರಾ ಜಾಸ್ಮಿನ್ ಜೀವನ ಇವತ್ತು ಸಂಪೂರ್ಣವಾಗಿ ಹಾಳಾಯ್ತು. ಇನ್ನು ಇಂತಹ ಮೀರಾ ಜಾಸ್ಮಿನ್ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳುತ್ತಾ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.